ಅವಂಗ ಚಿಪ್ಸ್ ಕೇಳಿ ಇತ್ತಾಗ ಮಾಡಿ ಹಿಂಗ್ ಮಾಡಿ ಚಾಕ್ಲೇಟ್ ಬಿ ತಗೊಂಡು ಓಡೋಗ್ಬಿಡ್ತೀನಿ.
ಏ ಏನಾತ್ಲೆ?
ಆ ಅದು ಇದೆ ಕೊಡು.
ಏ ಏನ್ ಲಘು ತಗೊಂಡು ಹೋಗಲ್ಲ ನೀನೆ, ಮುಂಜಾನೆ ದುಡ್ಲೆ ನಿಂದು ತಲೆ ತಿನ್ನೋದು ಇದು ಮಾಡಕ್ ಬನ್ನಿ.
ಆ ಚಿಪ್ಸ್ ಕೊಡು.
ಯಾವ ಚಿಪ್ಸ್?
ಆ ಚಿಪ್ಸ್ ಐತ್ ನೋಡಲ್ಲ, ಅದು ಕೊಡು. ಎದಕ್ಕೆ ಹಂಗೆ ಯಾಕೆ ಹಿಡಿತಿ?
ಹಾಂ, ನೀ ಡಬ್ಬಿ ಹಾಕಿಡ್ದಿ?
ಎಲ್ಲೈತಿ?
ಇಲ್ಲ ಐತಲ್ಲ.
ಅಂದಲ್ಲ, ಅದ್ ನಾ ಅಲ್ಲ, ಅದ ಅವ ಹೇಳಿದ್ದ ಅಂಕಲ.
ಯಾವ ಅಂಕಲ್?
ನನ್ ಡಬ್ಬಿ ಬಿಡ.
ನನ್ನ ಅಂಗಿ ಕೊಡ ಹಂಗಾರ.
ನಾಲ್ಲ
ಆರ್ ತಿಂಗಳಾತ ಮಗನ, ದಿನಾ ಮುಂಜಾನೆ ಬರ್ತಿ, ಇದನ್ನ ಮಾಡ್ತಿ ಇದನ್ನ ಮಾಡ್ತಿ, ಒಟ್ಟ ಬುದ್ಧಿನೇ ಇಲ್ಲ ಅಲ್ಲಿ. ಒಂದ್ ಸ್ವಲ್ಪ ಬೇರೆ ಏನಾರ ಮಾಡಲಿ ಇಡಲ್ಲ.
ನಾ ನಮ್ಮ ಮಮ್ಮಿಗೆ ಹೇಳ್ತೀನಿ.
ಹಾ, ನಿಮ್ಮ ಮಮ್ಮಿಗೆ ಹೇಳ್ತಾನಂತ. ನಿಮ್ಮ ಮೌನ ಬಂದ್ ಹೆಟ್ಟ ಅಂದಾಳ ನನಗ. ಬರ್ತದ ದಿನಾ ಮುಂಜಾನೆ ಬರ್ತೈತಿ, ಬು ದೇಹ ಬಳದೈತಿ, ಬುದ್ಧಿನ ಬದಲ ಮಸ್ವಾಮ ಅಂತಂದ್ ದಿನ ಇದ ಒಂದ ಡಬ್ಬಿನ ತೊಗೊಂಡ್ ಹೋಗಕ್ ನೋಡ್ತ.
ಹೊಸದೈತೇನ ಇದು?
ಏ ಸಣ್ಣ ಹುಡುಗ್ರು ತಿಂದಿದ್ದು ಮರ ಅದ. ಆತು, ಅದ್ನು ಹಸ್ತೇನೆ ನಿನ್ ಬಾ ಇದ್ರಾಗ.
ಇವ್ರು ಪಾಟೀಲ್ ಮಗ ನೀವು
ಹಾ ಪಾಟೀಲ್ ಅವ ಹುಚ್ಚಾದಂಗ ಐತದ.
ಕೊಡ್ರಿ ಅವ್ನ್ ಏನ್ ಬೇಕ?
ಅವಂದ್ ಬಿಡ್ರಿ, ಅವ ಹಂಗ ದಿನಾ ಮುಂಜಾನೆ ಬರ್ತಿರ್ತಾನವ. ಏಯ್ ಏನ್ ಹುಡುಗಲ್ಲ ಇದ? ಏಯ್ ಹೊಕ್ಕಿನ ಹತ್ಲಾಗೆ
ನೋಡ ನೋಡ,
ನಣ.
ಇದೇನ?
ಏ ಬಿಡ್ಲೆ ಬಿಡದ್ನ.
ಏ ಬಿಡ್ಬಿಡ್, ಸಣ್ಣ ಹುಡುಗ್ರು ಹೊಡಿಬೇಡ್ರಿ. ಅವ್ನ್ ಏನ್ ಬೇಕಾದ್ ಕೊಟ್ ಕಳ್ಸ್ರಿ. ನನ್ ಬುಕ್ ಹಚ್ಚಿರದ್ನ
ನೀವ್ ಸುಮ್ಮನೆ ಆ ಹುಡುಗ ಹಂಗ ಅವ ದಿನಾ ಮುಂಜಾನೆ ತಲೆ ತಿಂತ, ನಿಮ್ಗೇನ್ ಗೊತ್ತ? ನಿಮ್ದ ಕೊಟ್ಟಿಲ್ಲ ನೀವು ಬಾಕಿ.
ಹಚ್ಚಿರಿ, ನಡೆಯೈತಿ. ನನ್ ಬುಕ್ ತಗೋರಪ್ಪ.
ನಂಗೆ ಇದೊಂದು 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 ಅದು ಚಿಪ್ಸ್ ಒಂದು ಅಲ್ಲ, ಅದು ಒಂದ ಕೊಡ ಕೊಡು.
ಏಯ್ ಆರಷ್ಟ್ನಲ್ಲಿ ಅದಾದ್ಮೇಲೆ ತೊಂತಿಲ್ಲ. ಏ ಇಲ್ಲೇನ್ ಬೇಕು ತೊಂತೇನೆ ಹೊಡ್ಲೆ ನಿನಗೆ.
ಇದೊಂದು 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 ನಂಗೆ ಮೂರು ಡಬ್ಬಿ ಬೇಕು ನಂಗ.
ಹಾ ತೊಳ್ ಲೇ ನಿಮ್ಮವ್ರ ನನ್ ಬುಕ್ ಹಚ್ಬೇಡ್ರಪ್ಪ. ನಾ ಹೊಂಟಿ
ನಾ ಹೇಳಿದ್ನಿಲ್ ನಿಮ್ಗ, ಆ ಹುಡಾ ಸ್ವಾಮಿ ಅದಾನ ಹುಡುಗ, ನೀವ ನೀವ ನಾಟಕ ಮಾಡ್ತೀರಿ ಬಂದಿಲ್ಲ.
ನಾ ಒಂದಂತ ತಗೊಂಡಿದ್ದೆ ರೀ, ಅವ್ನ್ ಡಬ್ಬಿ ತೊಗೊಳಕ್.
ಏ ನಾ ಕೊಡ ಸುಮ್ ರೊಕ್ಕ ಕೊಡದ್ರದ, ಅದ್ರ ಜೊತೆಗೆ ಹಳೆ ಬಾಕಿ ಎಲ್ಲ ತೆಗಿ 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 ಎಲ್ಲಾನು ಕಳ್ಸಲ್ಲಿ ಕಳ್ಸ.
ತೋತೀನಿ ತೋತೀನಿ ಕೊಡ್ತೀನಿ.
ಏಯ್ ಶಬಾಷ್, ತಗೋ ಇದು ಎರಡ್ ರೂಪಾಯಿ. ನಾಳೆ ಮುಂ ಏ ಎರಡ್ ರೂಪಾಯಿ ತೋಲೆ ಬರ್ಲಿ.
ಹ್ಮ್ ಓ ಒಂದ್ ರೂಪಾಯಿ ಐತದ.
ಆ, ನಾಳೆ ಮುಂಜಾನೆ ಏ ನಾಳೆ ಮುಂಜಾನೆ ಇನ್ನೊಬ್ಬ ಅಂಕಲ್ ಬರೋ ಅದಾನ, ಎಂಟು ಗಂಟೆಗೆ ಬರ್ಬೇಕು ನೀನು. ಜಗ್ಗುದಲ್ಲಿ ಇದ್ನ ನಾ ಏ ಕೊಡಗಿಲ್ಲೋಲೆ, ನಾಳೆ ಎಂಟು ಗಂಟೆಗೆ ಬಾಪಿ.
ನಾ ಒಂದ್ ಚಾಕ್ಲೇಟ್ ಕೊಡ.
ಹಾ ಎರಡ್ ರೂಪಾಯಿ ಕೊಡ್ತೇನೆ ಅಂತ ಹೋಗ್ನಿ ಹೋಗ್.
ಹಾ, ಎರಡ್ ರೂಪಾಯಿ. ನಾ ಒಂದ್ ಚಾಕ್ಲೇಟ್ ಕದ್ದೇನ ಅದ್ರಾಗ ಹುಚ್ಚ.
ಬಾಬಿ ಸರಪ್ ಹಾಕ್ರಿದ ಸಾಬನ್ ಬ್ಯಾಡದ, ಏನ್ ಕಾಲಾಗಂಗಿಲ್ಲ ಬಿಡಂಗಿಲ್ಲ.
ಏ ಬಾಬಿ ಅಲ್ಲ, ಅದ್ ನಮ್ಮಮ್ಮ. ನಮ್ಮ ಅಮ್ಮಾಗ ಬಾಬಿ ಅಂತ ಹುಚ್ಚಿ.
ನನಗ್ ಬಾಬಿನೇ ಅವ್ರ.
ಹಾ, ನಿನ್ನ ಹೆಸರೇನ?
ಸರಪ್ ತೊಂಬೋಗ್ ನಿಮ್ ಮೊದ್ಲು.
ನೀ ತಗೊಂಬ ಸರಪ.
ಏ ಬಿಡ ಬಿಡಲ್ಲೇ, ಏ ಬಿಡ,
ಏ ಅದ್ರ ಅದ್ರ ಅದಿಡ ಹುಚ್ಚದ ಈಕಿ.
ನಾ ಆಮೇಲೆ ಇರ್ತೀನಿ ಹೋಗಲ್ಲೇ.
ಇದ್ ತಗೊಂಡ್ ತಿಕ್ಬೇಕ, ಅದ್ ನನ್ ಸಾಬೂನ ನಾನ್ ಜಾಕ ಮಾಡ್ಬೇಕ್ ಕೊಡ.
ನಾ ಮಾಡ್ತೀನಿ ಬಾ ಇಲ್ಲಿ ಜಳಕ.
ಆ ನೀ ಮೊದ್ಲ ಅದ್ ಬಾಂಡೆ ತೊಳಿ ಮತ್.
ಬಾಬಿ ತೋರಿನ ಒಳಗ ಏ ಹೋತಿ ಇಲ್ಲ.
ಏ ಬಾಬಿ ಇಲ್ಲ, ನಮ್ಮ ನೀರ್ ಉಕ್ತಾ ನೋಳೆ ಮಕ್ಕಕ್ಕ ಒಗಿತೇನಿ. ಚಾಕ್ಲೇಟ್ ಇದು ಹೊಸಾದ.
ಬಿಡು ಬಿಡು.
ಹೋಗದ್ಲ.
ಅಯ್ಯೋ ಕೆತ್ತ ಜೂಡ್ ಬರ್ತಾ ಏ ಬಚ್ಚ ಜಾ ಅಂದರ ಹೋಗ. ಏ ಏನ್ ಅಳಿತಿ ಪಾನಿ ಕೈಕು ವೇಸ್ಟ್ ಕರ
ನಾ ಈ ಏ ಕೈಕೋ ವೇಸ್ಟ್ ಇದ್ರೊಳಗ ಹಾಕಾತೆ ನಾನ.
ಅದ್ರ ಹಾಕ್ಬಿಟ್ ಬಿಡದು. ನೇ ಎತ್ ಎದ್ ನಡೀಲೆ ನಿನ್ ತಲಿ ಬಟಾಟೆ ಅಂತ ಹೇಳಿನಿಲ್ಲ ಅಗಳೇ.
ಇದೇನ ನಿನ್ ತಲಿ ಬಟಾಟಿ?
ಜಾತಕ್ಕೆ ಕ್ಯಾ ಚಿನ್ನಾಲ್ ಕಾ ಬಚ್ಚ
ನಮ್ಮವ್ವ ಹೇಳ್ತೆ ನಾನ. ಅದೇನ
ತಿನ್ ನೋಡ್ ಗೊತ್ತಾಗ್ತದ.
ನಮ್ಮವ್ವ ಬ್ಯಾರೆದಾರ್ ಕೊಟ್ಟಿದ್ದೀನಿ ಬೇಡಂದಾರ ಹುಚ್ಚಿ.
ಏ ಚಾಕ್ಲೇಟ್ ತಿನ್ನ.
ಆ ನೀ ತಿನ್ನ, ತಿನ್ಕೋ ನಿಂದ.
ಏ ಉಟ್ಕೋ ಜಾ ಇಧರ್ ಸೆ.
ಇದ್ ತಗೊಂಡ್ ಮಕ ತಿಕ್ತೆ ನೋಡ್ ನಿಂದ ಕೂದ್ಲ ಎಲ್ಲಾ ಬೆಳಗಾಗ ಹುಚ್ಚಿ ತಿಕ್ಕೋ ಕೂದ್ಲ ತಿಕ್ಕೋ ನಿಂದ.
ये नड़ी खड़े यार नड़ी खड़े.
ಆ ನೀನ ನಡಿಯಕ್ಕ
ये सुअर का बच्चा आधे घंटे में होने का काम एक दिन लगा है मुझे इधर.
ಹೇಳ್ತೇನೆ ಎಲ್ಲಾರ್ಗು.
ए गिरने का नीचे उतर रहा चप्पल बिड़ देना.
ನಂದದ
ವಾ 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 ನಿಮ್ ಮನ್ಯಾಗ ಹೇಳ್ತೀನಿ ತಡಿ, ನಿಮ್ ಮನ್ಯಾಗ ಹೇಳ್ತೀನಿ ತಡಿ. ಲೇವ್ ಜೀಸಿ ಅಂದರ
ಅಂಟಿ ನಮ್ ಮನೆ ಅಲ್ಲದ, ಅಂಟಿ ಮನಿ ಅದ, ನಮ್ ಮನೆ ಅಲ್ಲೈತಿ.
ಏ ಆಂಟಿ ನಿಮ್ ಮನೆ ಯಾವ್ದು ಚಪ್ಪಲ್ ತಾನಂದ ನಿಮ್ ಮನ್ಯಾಗ ಕೆಲ್ಸಕ್ಕಿದ್ದಾಳ ಚಪ್ಪಲ ಎಲ್ಲ ಕೋಣಿ ಚಿನ್ನಾಲ್ಗ ಬಚ್ಚ ಯಾರ್ದ್ರಿ ಇದು?
ಹುಚ್ಚ ಆ ಹೋಗ ನಂದದ.
ಕೊಡ್ತೀರಿ ಚಪ್ಪಲ? ಏ ಕೊಡ್ ಚಪ್ಪಲ.
ಇದು ನೋಡ ನಾನು
ಇಲ್ಲ ವಾ ಏನ್ ಹಲ್ಕಟ್ಟದ ಹುಡುಗ?
ಬಲ ಬಲ ನಂಗ್ ರೊಕ್ಕ ಕೊಡ.
ಅಯ್ಯೋ ಎದ್ರ ರೊಕ್ಕ?
ಆಕಿ ಬಿಡ್ಸಿದೆಲ್ಲ ಕೊಡ.
ಹೌದಲ್ಲ ಹೌದಲ್ಲ, ತಗೋ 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 ಅಪ್ಪಿ. ನಾಳೆ ಬಾರ, ಅಲ್ಲಿ ಅನ್ಸೂಯ ಆಂಟಿದು ಐತಿ.
ಇನ್ನೊಂದ್ ಇನ್ನೊಂದ್ ರೂಪಾಯಿ ಕೊಡ.
ಏ ನಾಳೆ ಬಾ, ಮತ್ ಕೊಡೋದೈತಿ ಅಲ್ಲಿ ಅನ್ಸೂಯ ಆಂಟಿದು.
ನಾಳೆ ಬರ್ತೀನಿ, ಎರಡ್ ರೂಪಾಯಿ ಬೇಕು ನಂಗ.
ಏ ಅನ್ಸೂಯ ನಾಳೆ ಬರ್ತಾಳ, ಅಕ್ಕಿ ಕೆಲಸದಕ್ಕಿನ ಪಟ ಪಟ ಬಿಡಿಸ್ಬಿಡೋಣ. ಹ್ಞೂ ಸಬ್ಕಾರ್ ಪುಡಿ ಹಂಗ ಊಟ ಮಾಡ್ದಂಗ ಮಾಡ್ತಾಳ. ಹಾ ಬಿಡ್ಸುನ್ ತಗೋರಿ, ಬರ್ತಾನ ನೋಡ ನಾಳೆ ಹೇಳಿನಿ.